ನೂರು ನೂರು ವರ್ಷ ನೂರು ವರ್ಷ ಗಾಳಿ ಕುಡಿದು ಅಮ್ಮ ತಪಸ್ಸನ್ನು ಮಾಡ್ತಾಳೆ. ಇನ್ನು ನೂರು ವರ್ಷ ನೀರನ್ನು ಕುಡಿದು ತಪಸ್ಸನ್ನು ಮಾಡ್ತಾಳೆ. ಇನ್ನು ನೂರು ವರ್ಷ ಆಹಾರವನ್ನು ತಿಂದು ತಪಸ್ಸನ್ನು ಮಾಡ್ತಾಳೆ. ಇನ್ನು ನೂರು ವರ್ಷ ಬರೀ ತರಕಾರಿ ತಿಂದು ಜೀವನ ಮಾಡ್ತಾಳೆ. ಅದೇ ರೀತಿ ಇನ್ನು ಐನೂರು ವರ್ಷ ಆ ತಾಯಿಯಾಗಿರ್ತಕ್ಕಂಥವಳು ಉಪವಾಸದಲ್ಲೇ ಇನ್ನು ಮೂವ ನಾನು ನಾನ್ನೂರು ವರ್ಷ ಊಟ ತಿಂಡಿ ಗಾಳಿ ನೀರಲ್ಲಿ ಇರ್ತಾಳೆ. ಇನ್ನು ಆರುನೂರು ವರ್ಷ ಕಾಲ ಏನು ತಿಂದಿರ ಈಶ್ವರನ ಕಡೆಗೆ ಪಡಿತಾಳೆ. ಅದಕ್ಕೋಸ್ಕರನೇ ಆ ಬ್ರಹ್ಮಚಾರಿಣಿ ಆಗಿರ್ತಕ್ಕಂಥ ತಾಯಿ ಆಗಿರ್ತಕ್ಕಂಥವಳು ಇವತ್ತಿನ ದಿವಸ ನಮಗೆ ಏನೇನು ಬೇಕೋ ಅದನ್ನೆಲ್ಲ ಸಂಕಲ್ಪದ ರೀತಿಯಂತೆ ನಮಗೆ ಫಲವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಈ ಒಂಬತ್ತು ದಿವಸ ನಮಗೆ ವಿಶೇಷವಾಗಿರ್ತಕ್ಕಂಥ ನವರಾತ್ರಿ ಅಂತ ಹೇಳ್ತೀವಿ. ರಾತ್ರಿ ಕಾಲದಲ್ಲೇ ತಾಯಿಯಾಗಿರ್ತಕ್ಕಂಥವಳು ಎಲ್ಲ ಕಡೆನೂ ಸಂಚಾರ ಮಾಡ್ತಾಳೆ. ಅದಕ್ಕೋಸ್ಕರ ರಾತ್ರಿ ಕಾಲದಲ್ಲಿ ಅಲಂಕಾರವನ್ನು ಮಾಡಿ ನಾವು ಆ ತಾಯಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥದ್ದೆಲ್ಲ ಆರೈಕೆಗಳನ್ನ ಮತ್ತು ಕಷ್ಟವನ್ನು ಹೇಳ್ಕೊಂಡಾಗ ನಮ್ಮ ಮನೆಗೆ ಬಂದು ಆ ತಾಯಿ ಒಂದು ಕ್ಷಣನಾದರೂ ಬಂದು ನಮ್ಮಲ್ಲಿರ್ತಕ್ಕಂಥ ದೋಷಗಳನ್ನ ಪರಿಹಾರ ಮಾಡ್ತಾಳೆ. ಅದಕ್ಕೋಸ್ಕರನೇ ಇವತ್ತಿನ ದಿವಸ ಬ್ರಹ್ಮಚಾರಿಣಿ ಆಗಿರ್ತಕ್ಕಂಥ ತಾಯಿ ಇವತ್ತಿನ ದಿವಸ ಕುಂಕುಮದಲ್ಲಿ ಆ ತಾಯಿ ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾಳೆ. ಅದಕ್ಕೋಸ್ಕರ ಅಂತ ತಾಯಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಈ ಒಂದು ಬಂದಿರತಕ್ಕಂಥ ಈ ವರ್ಷ ನವರಾತ್ರಿ ಇಪ್ಪತ್ತೈದು ವರ್ಷಕ್ಕೆ ಒಂದು ಸರಿನೇ ಬರ್ತಕ್ಕಂಥದ್ದು, ಹನ್ನೊಂದು ದಿವಸ ಬರ್ತಕ್ಕಂಥದ್ದು ಇಪ್ಪತ್ತೈದು ವರ್ಷಕ್ಕೆ ಒಂದು ಸರಿ. ಅದಕ್ಕೋಸ್ಕರನೇ ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಮ ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಸಂಕಲ್ಪವನ್ನೆಲ್ಲ ಮಾಡಿಕೊಂಡು ತಾಯಿ ಆಗಿರ್ತಕ್ಕಂಥ ಎಲ್ಲ ಕಷ್ಟವನ್ನು ನಿವಾರಣೆ ಮಾಡಲಿ ಅಂತೇಳಿ ತಾಯಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಯಜಮಾನಸ್ಯ.